ಮೆಣಸಿನಕಾಯಿ ಪಲ್ಯ ಅಥವಾ ಮೆಣಸಿನಕಾಯಿ ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು. ಮೊಸರು ಹಾಕಿ ನಾನು ಮಾಡಿದ್ದೇನೆ. ಜಾಸ್ತಿ ಖಾರನೂ ಇಲ್ಲ, ಜಾಸ್ತಿ ಹುಳಿನೂ ಇಲ್ಲ, ಕಟ್ಟ ಮಿಟ್ಟ ಅಂತ ಹೇಳ್ತಾರಲ್ವ, ಆ ಥರ ಖಾರ ಹುಳಿಯಾಗಿ ತುಂಬ ಟೇಸ್ಟಿಯಾಗಿ ಈ ಮೆಣಸಿನಕಾಯಿ ಉಪ್ಪಿನಕಾಯಿ ಪಲ್ಯ ಒಂದು ಸತಿ ಟ್ರೈ ಮಾಡಿ, ಖಂಡಿತವಾಗಿ ನಿಮ್ಮ ಮನೆಯವರಿಗೆ ಇಷ್ಟ ಆಗುತ್ತೆ. ಹತ್ತೇ ನಿಮಿಷದಲ್ಲಿ ನೀವು ರೆಡಿ ಮಾಡ್ಬೋದು. ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ಫಸ್ಟು ನಾನು ಮೆಣಸಿನಕಾಯಿ ತಗೊಂಡಿದ್ದೇನೆ. ಅದನ್ನು ತುಂಬ ಒಳ್ಳೆ ತೊಳೆದು ಒರೆಸಿ ಉದ್ದ ಉದ್ದ ಕಟ್ ಮಾಡಿದ್ದೇನೆ. ಸೊ ನೀವು ಇದೇ ಥರ ಮಾಡಿ, ಯಾವುದು ಮೆಣಸು ಬೇಕಾದರೆ ಹಾಕ್ಬೋದು. ನಿಮಗೆ ಪಲ್ಯ ಮಾಡಲಿಕ್ಕೆ ಮನಸ್ಸಿಲ್ವಾ, ಸೊ ಈ ಥರ ಮಾಡಿ ಸ್ಟೋರ್ ಮಾಡಿ ಇಡ್ಬೋದು. ದಾಲ್ ಮಾಡಿದಾಗ ಅಥವಾ ರೊಟ್ಟಿಗೆ ಚಪಾತಿಗೆ ಸೂಪರ್ ಆಗುತ್ತೆ. ಉಪ್ಪಿನಕಾಯಿ ಅಂತಲೂ ಹೇಳ್ಬೋದು, ಪಲ್ಯ ಅಂತಲೂ ಹೇಳ್ಬೋದು. ಇದಕ್ಕೆ ನಿಮ್ಮ ಇಷ್ಟ, ಯಾವ ಥರ ಬೇಕಾದರೂ ಹೆಸರಿಟ್ಕೊಳ್ಳಿ. ಆದರೆ ನೀವು ಸ್ಟೋರ್ ಮಾಡಬೇಕಾದ್ರೆ ಸ್ವಲ್ಪ ಮೆಣ ಮೆಣಸಿನಕಾಯಿಯಲ್ಲಿ ನೀರು ಇರಬಾರ್ದು ಅಷ್ಟೇ. ನೋಡಿ, ಇದಕ್ಕೆ ನಾನು ಒಂದು ನಾಲ್ಕು ಚಮಚದಷ್ಟು ಜೀರಿಗೆ, ನಾಲ್ಕು ಚಮಚದಷ್ಟು ಬಡೆ ಸೊಪ್ಪು, ಎರಡು ಚಮಚದಷ್ಟು ವಾಮ ತಗೊಂಡಿದ್ದೇನೆ. ಇದು ನಾನು ಸ್ವಲ್ಪ ಪುಡಿ ಪುಡಿ ಮಾಡ್ತೇನೆ, ಅಂದರೆ ಸಣ್ಣಾಗಿ ಅಲ್ಲ, ಸ್ವಲ್ಪ ಪುಡಿ ಪುಡಿ ಮಾಡ್ತೇನೆ. ನೀವು ಮಿಕ್ಸರಲ್ಲಿ ಹಾಕಿದರೆ ಸ್ವಲ್ಪ ಒಂದು ಸತಿ ಕರ್ರ್ ಮಾಡಿದರೆ ಸಾಕಾಗುತ್ತೆ ಅಷ್ಟೇ, ಸಣ್ಣಾಗಿ ರುಬ್ಕೊಳ್ಬೇಡಿ. ಮತ್ತು ನಾನು ಫ್ರೈ ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೆ ನಾನು ಸಾಸಿವೆ ಎಣ್ಣೆ ಹಾಕ್ತಿದ್ದೇನೆ. ಬಟ್ ನೀವು ಸಾಸಿವೆ ಎಣ್ಣೆನೇ ಹಾಕಬೇಕು, ಆವಾಗನೇ ಒಂದು ಟೇಸ್ಟಿ ಕೊಡುತ್ತೆ, ಇಲ್ಲಾಂದರೆ ಟೇಸ್ಟಿ ಕೊಡಲ್ಲ. ಸೊ ನಾರ್ಮಲ್ ಎಣ್ಣೆಲ್ಲೇ ಹಾಕಿದರೆ ಸಾಸಿವೆ ಎಣ್ಣೆ ಹಾಕಿ ತುಂಬಾ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ಬಟ್ ನಿಮ್ಮದು ಮೆಣಸಿನಕಾಯಿ ಪಲ್ಯ, ಉಪ್ಪಿನಕಾಯಿ ತುಂಬ ಟೇಸ್ಟಿ ಕೊಡುತ್ತೆ, ಡಬಲ್ ಟೇಸ್ಟಿ ಕೊಡುತ್ತೆ. ಇದು ಸ್ವಲ್ಪ ಬಿಸಿ ಆಗಲಿ. ನೀವು ಇದನ್ನು ಸ್ಟೋರ್ ಮಾಡಿಡಿ. ಸ್ಟೋರ್ ಮಾಡಬೇಕಾದ್ರೆ ನೀವು ಮೆಣಸಿನಕಾಯಿ ಸ್ವಲ್ಪ ಒಳ್ಳೆಯಿಂದ ನೀರಿಲ್ಲದಾಗೆ ಒರೆಸ್ಕೊಳ್ಬೇಕು. ಈಗ ನಾನು ಎಣ್ಣೆ ಬಿಸಿಯಾದ ನಂತರ, ಸಾಸಿವೆ ಎಣ್ಣೆ ಬಿಸಿಯಾದ ನಂತರ ಸಾಸಿವೆ ಹಾಕ್ತಾ ಇದ್ದೇನೆ. ಅದಕ್ಕೆ ಸಾಸಿವೆ ಸ್ವಲ್ಪ ಎರಡು ಚಮಚದಷ್ಟು ಹಾಕಿ ಅದು ಪಟಪಟ ಅಂತ ಹೇಳುವ ತನಕ ಎಣ್ಣೆಯಲ್ಲೇ ಬಿಡಬೇಕು. ಒಂದು ಸತಿ ಟ್ರೈ ಮಾಡಿ ಟ್ರೈ ಮಾಡಿ ಮಿಸ್ ಮಾಡಬೇಡಿ ಇದನ್ನು, ಖಂಡಿತವಾಗಿ ನಿಮಗೆ ಇಷ್ಟ ಆಗುತ್ತೆ ನಿಮ್ಮ ಮನೆಯವರಿಗೆಲ್ಲ. ಆಮೇಲೆ ನಾನು ಅದಕ್ಕೆ ಹಾಕ್ತಿದ್ದೇನೆ ಮೆಣಸು ಹಾಕ್ತಾ ಇದ್ದೇನೆ. ನೋಡಿ, ನಮಗೆ ಯಾವಾಗಲೂ ಒಂದೇ ಥರ ಪಲ್ಯ ಮಾಡಿ ಬೋರ್ ಆಗುತ್ತೆ, ಅಥವಾ ಒಂದೊಂದು ಸತಿ ತುಂಬಾ ಬೋರ್ ಆಗುತ್ತೆ, ಮಾಡಲಿಕ್ಕೆ ಮನಸ್ಸೇ ಆಗಲ್ಲ. ನಾವೊಂದು ದಾಲ ಅಥವಾ ರಸಮ್ ಅಥವಾ ಚಪಾತಿ ಏನಾದರೂ ಮಾಡಿದರೆ ಇದನ್ನು ತೆಗೆದು ಕೊಟ್ಟರೆ ಆಯಿತು. ರಸಮ್ ಒಟ್ಟಿಗೆನೋ ದಾಲ್ ಒಟ್ಟಿಗೆ ತುಂಬ ಟೇಸ್ಟಿ ಆಗುತ್ತೆ. ಮೀನು ಬೇಕು ಪಲ್ಯ ಬೇಕು ಅಂತ ಇಲ್ಲ, ಸೂಪರ್ ಟೇಸ್ಟಿ ಆಗುತ್ತೆ. ಇದು ಒಳ್ಳೆ ಫ್ರೈ ಮಾಡಿ ಇದಕ್ಕೆ ನಾನು ಉಪ್ಪು ಹಾಕ್ತಾ ಇದ್ದೇನೆ. ಸೊ ನೀವು ಉಪ್ಪು ಪುಡಿ ಉಪ್ಪು ಹಾಕ್ಬೋದು, ಕಲ್ಲುಪ್ಪು ಹಾಕ್ಬೋದು. ಸೊ ನಾನು ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೇನೆ, ಯಾಕಂದರೆ ಪುಡಿ ಉಪ್ಪು ಖಾಲಿ ಆಯಿತು. ಸೊ ಕಲ್ಲುಪ್ಪು ಇತ್ತು, ಕಲ್ಲುಪ್ಪು ಹಾಕಿದೆ. ಸೊ ನೋಡಿ, ಇದನ್ನು ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ತುಂಬ ಒಳ್ಳೆ ಆಗಬೇಕು. ಸ್ವಲ್ಪ ಸಾಸಿವೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಒಂದು ಅರ್ಧ ಅಂಶ ಎಣ್ಣೆಯಲ್ಲಿ ಫ್ರೈ ಆಗಬೇಕು.
ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ನೀವು ಆರು ಏಳು ತಿಂಗಳು ಖಂಡಿತವಾಗಿ ನಿಮಗೆ ಒಳ್ಳೆಯೇ ಬರುತ್ತೆ. ಮತ್ತು ಒಂದೊಂದು ನಿಮಗೆ ತೆಗೆದು ದಾಲೊಟ್ಟಿಗೆ ತಿಂದರೆ ಆಯಿತು. ಅದಕ್ಕೆ ನಾನು ಹಾಕ್ತಾಯಿದ್ದೀನಿ, ಇಂಗು ಹಾಕ್ತಾಯಿದ್ದೀನಿ. ಆಮೇಲೆ ನಾವು ನೋಡಿ ಮಸಾಲವನ್ನು ರುಬ್ಬಿ ತಂದಿದ್ದೇವಲ್ಲ, ಅದು ಹಾಕ್ತಾಯಿದ್ದೀನಿ. ಇದನ್ನು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಿಮಗೆ ಬೇಕಾದರೆ ಸ್ವಲ್ಪ ಮೆಣಸಿನ ಹುಡಿ ಬೇಕಾದರೆ ಹಾಕ್ಕೊಳ್ಬೋದು, ಬಟ್ ನಾನು ಹಾಕಲ್ಲ, ಯಾಕಂದರೆ ತುಂಬ ಸ್ವಲ್ಪ ಜಾಸ್ತಿ ಖಾರ ಆಗುತ್ತಲ್ಲ, ಮಕ್ಕಳು ತಿನ್ನಲ್ಲ ಅಂತ. ಯಾಕಂದರೆ ಆಲ್ರೆಡಿ ಮೆಣಸು ಖಾರ ಇರುತ್ತೆ. ಸೊ ಹಾಗಾಗಿ ಇದಕ್ಕೆ ಸ್ವಲ್ಪ ಹಳದಿ ಪೌಡ್ರು ಹಾಕ್ತೇನೆ. ನೀವು ಬೇಕಾದರೆ ನಿಮಗೆ ಜಾಸ್ತಿನೇ ಖಾರ ಬೇಕು ಅಂದರೆ ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೊಳ್ಳಿ. ಈ ಟೈಮಲ್ಲಿ ನಾನು ಸ್ವಲ್ಪ ಮೊಸರು ಹಾಕ್ತಿದ್ದೀನಿ. ಮೊಸರು ಒಂದು ಕಪ್ಪಷ್ಟು ಹಾಕಬೇಕು. ಮೊಸರು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೊಸರು ಹಾಕಿ. ನಾವು ಮೊಸರು ಹಾಕೋದರಿಂದ ನಮ್ಮ ಮೆಣಸಿನಕಾಯಿ ಖಾರ ಇರುವುದಿಲ್ಲ, ಮೀಡಿಯಮ್ ಖಾರಾಗಿ ಬರುತ್ತೆ. ಈಗ ನಾವು ಪದಾರ್ಥ ಎಲ್ಲ ಮಾಡುವಾಗ ಜಾಸ್ತಿ ಖಾರ ಇರಲ್ಲಲ್ವ, ಸೊ ಮೀಡಿಯಮ್ ಅಂದರೆ ಹುಳಿಯಾಗಿ ಖಾರ ಆಗಿ ಒಂದು ಚಟ್ಪಟ ಅಂತ ಒಂದು ಮೆಣಸಿನಕಾಯಿ ಪಲ್ಯ ಉಪ್ಪಿನಕಾಯಿ ಅಂತ ಹೇಳ್ಬೋದು. ಸೂಪರ್ ಟೇಸ್ಟಿ ಆಗುತ್ತೆ. ನೀವು ರೈಸ್ ಒಟ್ಟಿಗೆ, ಚಪಾತಿ ಒಟ್ಟಿಗೆ, ಅಥವಾ ರಸಂ ಮಾಡಿದರೆ, ಅಥವಾ ನಿಮಗೆ ಪಲ್ಯ ಮಾಡಲಿಕ್ಕೆ ಬೋರ್ ಆದರೆ ಇದು ಒಂದು ಹತ್ತೇ ನಿಮಿಷದಲ್ಲಿ ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು. ಗ್ಯಾಸನ್ನು ಫಾಸ್ಟೇ ಇಡಿರಿ, ತುಂಬ ಟೇಸ್ಟಿ ಆಗುತ್ತೆ. ನೀವು ಎನಿಸ್ಬೋದು ತುಂಬ ಖಾರ ಇರ್ಬೋದಂತ. ಇದಕ್ಕೆ ನಾವು ಮೊಸರು ಹಾಕಿದೆ ಅಲ್ವಾ, ಸೊ ಖಾರ ಇರಲ್ಲ. ಅರ್ಧ ಅಂಶ ಬೆಂದಿದ ನಂತರ ಮೊಸರು ಹಾಕಿ, ಅರ್ಧ ಅಂಶ ಮುಕ್ ಫುಲ್ ಅಂಶ ಬೇವು ತನಕ ಮೊಸಲ ಮೊಸರಲ್ಲೇ ಇರಲಿ ಅದು ಗ್ಯಾಸಲ್ಲಿ, ಆವಾಗ ಪರ್ಫೆಕ್ಟ್ ಆಗುತ್ತೆ. ನೋಡಿ ಈಗ ಮೊಸರೆಲ್ಲ ಇದಾಗಿದೆ, ಮೆಣಸು ಎಲ್ಲ ಬೆಂದಿದೆ. ನೋಡಿ ಇದು ಸ್ವಲ್ಪ ಇನ್ನೂ ಗ್ಯಾಸಲ್ಲಿ ನಾನು ಇಡ್ತೇನೆ ಐದಾರು ನಿಮಿಷ, ಆಮೇಲೆ ನಾನು ತೆಗಿತೇನೆ. ಸೂಪರ್ ಟೇಸ್ಟಿ ಆಗುತ್ತೆ. ಒಂದೊಂದು ಮೆಣಸು ಒಂದೊಂದು ದಾಲೊಟ್ಟಿಗೆ ರೈಸ್ ಒಟ್ಟಿಗೆ ಪ್ಲೇಟಲ್ಲಿ ಒಂದು ಮೆಣಸು ತಗೊಂಡ್ರೆ ಸಾಕು, ತುಂಬ ಊಟ ಮಾಡಲಿಕ್ಕೆ ಆಗುತ್ತೆ. ತುಂಬ ತಿಂತೀರ, ಒಂದು ತಿನ್ನಲ್ಲ, ಹತ್ತು ಮೆಣಸಿನಕಾಯಿ ತಿಂತೀರಾ, ನಿಮಗೆ ಗೊತ್ತೇ ಆಗೋದಿಲ್ಲ ಇದು ಮೆಣಸಿನಕಾಯಿ ಪಲ್ಯ ಅಂತ. ಅಷ್ಟೊಂದು ಸ್ಮೆಲ್ಲಾಗಿ ತುಂಬ ಟೇಸ್ಟಿನೂ ಇರುತ್ತೆ, ಒಳ್ಳೆಯದಾಗುತ್ತೆ. ಟ್ರೈ ಮಾಡಿ, ಮಿಸ್ ಮಾಡಬೇಡಿ. ಇದು ಜಾಸ್ತಿ ಉತ್ತರ ಕರ್ನಾಟಕದ ಜಾಸ್ತಿ ಮಾಡೋದು ಆಚೆ ಸೈಡೆಲ್ಲ. ನೋಡಿ ಸೂಪರ್ ಟೇಸ್ಟಿ ಆಗುತ್ತೆ. ಇದನ್ನು ನಾನೀಗ ತೆಗೆದು ಚಪ್ಪೆ ಆದ ನಂತರ ಒಂದು ಡಬ್ಬಿಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ. ನನಗೆ ಯಾವಾಗ ದಾಲ್ ಮಾಡ್ತೇನೆ ಅಥವಾ ಯಾವಾಗ ರಸಂ ಮಾಡ್ತೇನೆ ಅಥವಾ ಯಾವಾಗ ಚಪಾತಿಯೊಟ್ಟಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇರಲ್ಲ, ಆವಾಗ ಇದನ್ನು ತೆಗೆದು ಕೊಟ್ಟರೆ ಆರಾಮಾಗಿ ನಮ್ಮ ಮಕ್ಕಳು ಆಗಲಿ ನನ್ನ ಹಸ್ಬೆಂಡ್ ಆಗಲಿ ತಿಂತಾರೆ. ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಈ ಥರ ಎಲ್ಲ ಮಾಡೋದಂದರೆ. ಸೊ ನನಗೂ ಅಷ್ಟೇ, ನನ್ನ ಮಕ್ಕಳಿಗೂ ಅಷ್ಟೇ. ನನ್ನ ಚಿಕ್ಕ ಮಗನಿಗೆ ತುಂಬ ಅಂದರೆ ತುಂಬ ಇಷ್ಟ ಅವನಿಗೆ. ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು ಯಾವಾಗಲೂ ನಾನು ಮನೆಯಲ್ಲಿ ಮಾಡುವಾಗ ಒಂದು ಸತಿ ಯೂಟ್ಯೂಬ್ಗೆ ಹಾಕು ಅಂತ.
ಅದಕ್ಕೆ ನಾನು ಹಾಕಿದೆ, ತುಂಬ ಇಷ್ಟಪಟ್ಟು ತಿನ್ಬೋದು ಅಂತ ಹೇಳಿ. ಒಂದು ಸತಿ ಟ್ರೈ ಮಾಡಿ, ಹತ್ತೇ ನಿಮಿಷದಲ್ಲಿ ನಿಮ್ಮ ಪಲ್ಯ, ಉಪ್ಪಿನಕಾಯಿ ಯಾವುದು ಹೆಸರು ಇಡ್ತೀರಾ ಅದು ಹೆಸರು ಇದಕ್ಕೆ ತುಂಬ ಟೇಸ್ಟಿ ಆಗುತ್ತೆ. ನಿಮಗೆ ಖಾರ ಫುಲ್ ಬೇಕು ಅಂದರೆ ಸ್ವಲ್ಪ ಮೆಣಸಿನ ಹುಡಿ ಹಾಕಿ. ನಾವು ಮೊಸರು ಹಾಕಿದ ನಂತರ ಖಾರ ಸ್ವಲ್ಪ ಕಡಿಮೆ ಆಗುತ್ತೆ, ಅಂದರೆ ಮೀಡಿಯಮ್ ಖಾರ ಇರುತ್ತೆ. ಸೊ ನಿಮಗೆ ಖಾರ ತುಂಬಾ ಬೇಕು ಅಂದರೆ ಸ್ವಲ್ಪ ಮೆಣಸಿನ ಹುಡಿ ಹಾಕ್ಕೊಳ್ಬೋದು. ಬಟ್ ನಾನು ಹಾಕಲಿಲ್ಲ, ಯಾಕಂದರೆ ನನಗೆ ಮೀಡಿಯಮ್ ಸಾಕು, ನನ್ನ ಮಕ್ಕಳೆಲ್ಲ ತಿಂತಾರಲ್ವ ಅಂತ ಹೇಳಿ. ಸೂಪರ್ ಟೇಸ್ಟ್ ಇದೆ, ಇದನ್ನು ಮಿಸ್ ಮಾಡ್ಕೊಳ್ಬೇಡಿ. ಮಳೆಗಾಲಂತೂ ಮಿಸ್ ಮಾಡಬೇಡಿ, ಖಂಡಿತವಾಗಿ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ತುಂಬ ಟೇಸ್ಟಿ ಆಗುತ್ತೆ.